ನಮಸ್ಕಾರ. ಇವತ್ತು ಒಬ್ಬ ವಿಶೇಷ ಪ್ರತಿವಾದಿ ಬಗ್ಗೆ ಮಾತಾಡೋಕೆ ಹೊರಟಿದ್ದೀನಿ. ಈ ವಿಷಯ ಕೆಲವರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲ. ಯಾರ್ಯಾರಿಗೆ ಗೊತ್ತಿಲ್ವೋ ಅವ್ರಿಗೆ ತಿಳಿಸ್ಬೇಕು ಅಂತ ಹೊರಟಿದ್ದೀನಿ. ಮೊದಲಿಗೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನೀವು ಬೇರೆ ಬೇರೆ ಕಾರಣಕ್ಕಾಗಿ ದಾವಾಗಳನ್ನು ಹಾಕ್ತೀರಾ, ಹೌದಾ? ನೀವು ದಾವಾ ಹಾಕ್ತಕ್ಕಂಥವ್ರು ವಾದಿಗಳು, ಯಾರ ವಿರುದ್ಧ ಹಾಕ್ತಿರೋ ಪ್ರತಿವಾದಿಗಳು, ಗೊತ್ತಾಯ್ತಾ? ಪ್ರತಿವಾದಿಗಳ ವಿರುದ್ಧ ನೀವು ಯಾರ್ಯಾರನ್ನ ಪ್ರತಿವಾದಿ ಮಾಡ್ತೀರಾ ಅಂದರೆ ಅವರ ವಿರುದ್ಧ, ಯಾರ ವಿರುದ್ಧ ನಿಮಗೆ ಜಡ್ಜ್ಮೆಂಟ್ ಮತ್ತು ಡಿಕ್ರಿ ಬೇಕು, ಒಂದು ಆರ್ಡರ್ ಬೇಕು ಅಥವಾ ಜಡ್ಜ್ಮೆಂಟ್ ಬೇಕು ಅಂಥವ್ರನ್ನ ಮಾತ್ರ ನೀವು ಪ್ರತಿವಾದಿ ಮಾಡ್ತೀರಾ, ಕರೆಕ್ಟಾ? ಯಾರ ವಿರುದ್ಧ ಆರ್ಡರ್ ಬೇಡ, ಜಡ್ಜ್ಮೆಂಟ್ ಬೇಡ ಅಂದರೆ ಅಂಥವ್ರು ನೀವು ಮಾಡೋಕ್ಕೆ ಹೋಗಲ್ಲ ಸಾಮಾನ್ಯವಾಗಿ, ಆಯಿತಾ? ಅಂಥವ್ರನ್ನ ಮಾತ್ರ ಮಾಡ್ತೀರಾ. ಆದರೆ ನಾನು ಹೇಳ್ತಕ್ಕಂಥದ್ದು ವಿಶೇಷವಾದ ಪ್ರತಿವಾದಿ ಬಗ್ಗೆ. ಆ ಪ್ರತಿವಾದಿನ ನೀವು ಪಾರ್ಟಿ ಮಾಡಬೇಕಾಗತ್ತೆ ಕೇಸಲ್ಲಿ, ಆದರೆ ಅವ್ರ ವಿರುದ್ಧ ಯಾವುದೇ ಜಡ್ಜ್ಮೆಂಟು ಡಿಕ್ರಿ ನೀವು ಕೇಳಲ್ಲ, ಕೇಳೋಕ್ಕಾಗೋದಿಲ್ಲ. ಯಾಕಂದರೆ ಅವ್ರು ಪ್ರೊಫಾರ್ಮಾ ಡಿಫೆಂಡೆಂಟ್ ಅಂತ ಕರಿತೀವಿ, ಅಂದರೆ ಹೆಸರಿಗೆ ಮಾತ್ರ ಡಿಫೆಂಡೆಂಟ್ ಅವರು. ಇವ್ರನ್ನ ನಾನು ವಿಶೇಷ ಪ್ರತಿವಾದಿ ಅಂತ ಕರಿತೀನಿ, ಯಾಕಂದರೆ ಮುಂದೆ ಹೇಳ್ತೀನಿ ನಾನು. ಏನಂದರೆ, ಈಗ ನೀವು ಒಂದು ಬಹಳಷ್ಟು ವಿಷಯಗಳಲ್ಲಿ ಏನಾಗುತ್ತೆ ಡಿಸ್ಪ್ಯೂಟಲ್ಲಿ, ನೀವು ಯಾರನ್ನ ಪ್ರತಿವಾದಿ ಮಾಡ್ತೀರೋ ಅವರ ವಿರುದ್ಧ ಜಡ್ಜ್ಮೆಂಟ್ ಡಿಕ್ರಿ ಕೇಳಲೇಬೇಕಾಗತ್ತೆ, ಕೇಳ್ತೀರಾ. ಆದರೆ ಕೆಲವು ಸಲ ಕೆಲವು ವ್ಯಕ್ತಿಗಳಿಗೆ ಈ ನಿಮ್ಮ ಮತ್ತು ಪ್ರತಿವಾದಿ ಮಧ್ಯೆ ಇರ್ತಕ್ಕಂಥ ಡಿಸ್ಪ್ಯೂಟ್ ಇರುತ್ತಲ್ಲ, ಇಶ್ಯೂಸು, ಸಮಸ್ಯೆ, ಆ ಬಗ್ಗೆ ಗೊತ್ತಿರುತ್ತೆ, ಅವರು ಬೆಳಕು ಚೆಲ್ಲಬಲ್ಲರು. ಅವ್ರನ್ನ ಕೇಸಲ್ಲಿ ಪಾರ್ಟಿಯನ್ನಾಗಿ ಮಾಡಿದರೆ ಕೇಸಿಗೆ ಅನುಕೂಲ ಆಗ್ಬೋದು. ಕೋರ್ಟು ಈ ಕೇಸನ್ನು ತೀರ್ಮಾನ ಮಾಡೋದಕ್ಕೆ ಅವರ ಭಾಗವಹಿಸುವಿಕೆ, ಅಂತಹವರ ಭಾಗವಹಿಸುವಿಕೆ ಕೇಸ್ನಲ್ಲಿ, ಪ್ರೊಸೀಡಿಂಗ್ಸಲ್ಲಿ, ಕಲಾಪದಲ್ಲಿ ಕೋರ್ಟಿಗೆ ಅನುಕೂಲ ಆಗ್ಬೋದು. ಅಂದರೆ ಅಡ್ಜುಡಿಕೇಟ್ ಮಾಡೋದಕ್ಕೆ, ಸಮಸ್ಯೆಯನ್ನು ಅಡ್ಜುಡಿಕೇಟ್ ಮಾಡೋದಕ್ಕೆ, ಕೋರ್ಟಿನ ಮುಂದಿರ್ತಕ್ಕಂಥ ಕೇಸನ್ನು ಪರಿಹಾರ ಮಾಡೋದಕ್ಕೆ, ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಅವರು ಸಹಕಾರಿ ಆಗಬಲ್ಲರು ಅಂತ ಅನಿಸಿದರೆ ವಾದಿ ದಾವಾ ಹಾಕ್ತಾನೆ. 1 2 3 4 ಜನ ವಾದಿಗಳನ್ನು ಮಾಡಿ 1ರಿಂದ 4 ವಿರುದ್ಧ ಜಡ್ಜ್ಮೆಂಟ್ ಡಿಕ್ರಿ ಕೇಳ್ತಾ ಇದ್ದೀನಿ, 5ನೇವರು ಪ್ರೊಫಾರ್ಮಾ ಡಿಫೆಂಟು, ಅವರ ವಿರುದ್ಧ ಯಾವುದೇ ಒಂದು ಡಿಕ್ರಿ ಜಡ್ಜ್ಮೆಂಟು ಏನೂ ಕೇಳ್ತಾ ಇಲ್ಲ ನಾನು. ಆದರೆ ಅವರು ಕೇಸಿಗೆ ಸಹಾಯಕಾರಿ, ಅವರ ಎವಿಡೆನ್ಸು ಬೇಕಾಗತ್ತೆ, ಅವರಿಗೆ ವಿಷಯ, ನಮ್ಮ ಈ ಡಿಸ್ಪ್ಯೂಟ್ ಏನಿದೆ ಅದ್ರ ಬಗ್ಗೆ ವಿಷಯ ಗೊತ್ತು, ಗಹನವಾದ ವಿಷಯ, ಮಹತ್ತರವಾದ ವಿಷಯ ಗೊತ್ತಿದೆ ಅಂದರೆ ಅವ್ರನ್ನ ನೀವು ಪ್ರೊಫಾರ್ಮಾ ಡಿಫೆಂಟಾಗಿ ಮುಂದುವರಿಸ್ಬೋದು. ಅಥವಾ ಕೇಸ್ ನಡೀತಿರ್ಬೇಕಾದ್ರೆ ಕೇಸಿನ ಮಧ್ಯದಲ್ಲಿ ಬೇಕಾದರೂ ಕೂಡ ಅವ್ರನ್ನ ತಿದ್ದುಪಡಿ ಮೂಲಕ ಸೇರಿಸ್ಕೋಬೋದು. ಅದಕ್ಕೆ ಕೋರ್ಟ್ ಅವಕಾಶ ಕೊಡುತ್ತೆ. ಆರ್ಡರ್ 1 ರೂಲ್ 10(2) CPCನಲ್ಲಿ ಅದಕ್ಕೆ ಅವಕಾಶ ಇದೆ. ಆ ಅವಕಾಶದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಇದಕ್ಕೆ ಮಾನ್ಯತೆ ನೀಡಿದೆ. ಪ್ರೊಫಾರ್ಮಾ ಡಿಫೆಂಟ್ ಯಾವಾಗ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಬೇಕಾದಷ್ಟು ಡಿಸಿಷನ್ ಕೂಡ ಇದೆ. ಅಂಥ ಸಂದರ್ಭದಲ್ಲಿ ಮಾಡಬೇಕಾಗತ್ತೆ. ಯಾಕಂದರೆ ಉದಾಹರಣೆ ಕೊಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಭಾಳ ಸಣ್ಣ ಉದಾಹರಣೆನ ಕೊಡ್ತಕ್ಕಂಥದ್ದು. ಈಗ ಯಾರೋ ಇಬ್ಬರ ಮಧ್ಯೆ ಡಿಸ್ಪ್ಯೂಟ್ ಇದೆ, ನಾನು ಈ ಒಂದು ಆಸ್ತಿಗೆ ಎ ಅನ್ನೋನು ನಾನು ಈ ಆಸ್ತಿಗೆ ಟೆನೆಂಟು, ನನಗೆ ಲ್ಯಾಂಡ್ ಲಾರ್ಡ್ ಸಿ, ಬಿಗೂ ಈ ಆಸ್ತಿಗೂ ಸಂಬಂಧ ಇಲ್ಲ, ಇಂಜಂಕ್ಷನ್ ಕೊಡಿ ಅಂತ ದಾವ ಹಾಕ್ತಾರೆ. ಆಗ ಸಿ ಏನಿದ್ದಾರೆ, ಇವರು ನಿಮ್ಮ ಎ ಇರ್ತಕ್ಕಂಥವನು ಅವ್ರ ಕೈ ಕೆಳಗೆ ಟೆನೆಂಟ್ ಹೌದೋ ಇಲ್ಲೋ ಅಂತ ಹೇಳೋದಕ್ಕೆ ಅವರು ಡಿಫೆಂಟ್ ಆಗಬೇಕಾಗತ್ತೆ. ಪ್ರೊಫಾರ್ಮಾ ಡಿಫೆಂಟ್ ಅವರು. ಅವ್ರ ವಿರುದ್ಧ ಯಾವ ಜಡ್ಮೆಂಟ್ ಕೇಳಕ್ಕೆ ಕೇಳಿರಲ್ಲ ಯಾರು ವಾದಿ. ಯಾಕಂದರೆ ಅವನಿಗೂ ಮತ್ತು ಬಿಗೂ, ಎ ಮತ್ತು ಬಿಗೆ ಇರ್ತಕ್ಕಂಥ ಜಗಳದಲ್ಲಿ ಅವರು ಸಿ ಬಂದು ಎವಿಡೆನ್ಸ್ ಹೇಳಿದ್ರು ಸಹಕಾರಿಯಾಗತ್ತೆ. ಆದ್ದರಿಂದ ಈ ಕೇಸ್ನಲ್ಲಿ ಸಿ ಪ್ರೊಫಾರ್ಮಾ ಡಿಫೆಂಟ್ ಆಗ್ಬೋದು. ಈಗ ಯಾರ್ದೋ ಗಂಡ ಹೆಂಡತಿ ಮಧ್ಯೆ ಜಗಳ, ಇವರು ನನ್ನ ಗಂಡ ಅಲ್ಲ, ಇನ್ನೊಬ್ರು ಯಾರೋ ಗಂಡ, ಅವರು ಕಾನೂನುಬದ್ಧವಾಗಿ ಮದುವೆ ಆಗಿರ್ತಕ್ಕಂಥ ಗಂಡ ಅಂತನೋ ಹೆಂಡತಿ ಅಂತನೋ ದಾವಾ ಹಾಕಿದರೆ ಎ ಎಕ್ಸ್ ಅಂತಕ್ಕಂಥವ್ರು ವೈ ವಿರುದ್ಧ, ಆಗ ಝೆಡ್ ಅನ್ನೋರು ಪ್ರೊಫಾರ್ಮಾ ಡಿಫೆಂಟ್ ಆಗ್ಬೋದು. ಅವರು ನಿಜ ಹೇಳಬೇಕಾಗತ್ತೆ, ತಾವು ಈ ಎ ಇದಾರಲ್ಲ ವಾದಿ, ಅವರ ಕಾನೂನುಬದ್ಧ ಪತಿಯೇ ಪತ್ನಿಯೇ ಅಂಥೇಳಿ. ಆಗ ಅವರು ಅಂಥವ್ರನ್ನ ಅವ್ರ ವಿರುದ್ಧ ಯಾವುದೇ ಜಡ್ಮೆಂಟ್ ಡಿಗ್ರಿ ಇಲ್ಲ. ಯಾಕಂದರೆ ಎಕ್ಸ್ ವೈ ಮಧ್ಯೆ ಜಗಳ ಇದು, ಕೇಸ್ ಇರ್ತಕ್ಕಂಥದ್ದೇ ಎಕ್ಸ್ ಮತ್ತು ವೈ ಬಿಟ್ವೀನ್ ಮಧ್ಯದಲ್ಲಿ. ಆದ್ದರಿಂದ ಝೆಡ್ ಅಂತಕ್ಕಂಥವ್ರು ಒಬ್ಬ ಪ್ರೊಫಾರ್ಮಾ ಡಿಫೆಂಟ್ ಆಗ್ಬೋದು. ಈ ಥರ ಕೇಸಿನ ವಿವರಗಳನ್ನು ಕೊಡೋದಕ್ಕೆ, ಕೇಸಿನ ಒಂದು ಸಮಸ್ಯೆಯನ್ನು ತೀರ್ಮಾನ ಮಾಡೋದಕ್ಕೆ, ನಾನು ಮೊದಲೇ ಹೇಳ್ದಂಗೆ ಅಡ್ಜುಡಿಕೇಟ್ ಮಾಡೋಕ್ಕೆ ಕೋರ್ಟಿಗೆ ಸಹಕಾರಿಯಾಗಬಲ್ಲಂಥ ವ್ಯಕ್ತಿ ಪ್ರೊಫಾರ್ಮಾ ಎವಿಡೆನ್ಸ್ ಡಿಫೆಂಟ್ ಆಗ್ಬೋದು. ಅವ್ರ ವಿರುದ್ಧ ಯಾವುದೇ ಜಡ್ಮೆಂಟ್ ಡಿಗ್ರಿ ಕೇಳೋಕ್ಕೆ ಬರೋಲ್ಲ, ಅವ್ರು ಕೇಳೋದು ಇಲ್ಲ. ಅಧಿಕೃತವಾಗಿ ಅವರು ಪ್ರತಿವಾದಿ ಆಗಿದ್ದರು ಅವ್ರ ವಿರುದ್ಧ ಯಾವುದೇ ರಿಲೀಫ್ ನೀವು ಕೇಳೋದಿಲ್ಲ, ಜಡ್ಮೆಂಟು ಕೇಳೋದಿಲ್ಲ, ತೀರ್ಪನ್ನು ಕೇಳೋದಿಲ್ಲ. ಆದರೆ ಅಲ್ಲಿರ್ತಕ್ಕಂಥ ಈಗ ಸಪೋಸಿಂಗ್ ಪಾರ್ಟಿಷನ್ ಸೂಟ್ ಇರುತ್ತೆ, ಆ ಮನೆಯ ವಿದ್ಯಮಾನಗಳನ್ನು ಹಲವಾರು ವರ್ಷಗಳಿಂದ ನೋಡ್ತಾ ಬಂದಿರತಕ್ಕಂಥವ್ರು ಆ ಮನೆಯ ಆಸ್ತಿ, ಚರ ಸ್ಥಿರ ಆಸ್ತಿಗಳ ಬಗ್ಗೆ, ಸಂಬಂಧಗಳ ಬಗ್ಗೆ, ವ್ಯಕ್ತಿಗಳ ಬಗ್ಗೆ, ಇನ್ವೆಸ್ಟ್ಮೆಂಟ್ ಬಗ್ಗೆ ತಿಳಿಸ್ತಕ್ಕಂಥವ್ರು ಒಬ್ಬ ವ್ಯಕ್ತಿ ಪ್ರೊಫಾರ್ಮಾ ಡಿಫೆಂಟ್ ಆಗ್ಬೋದು. ಮತ್ತು ಆ ಕುಟುಂಬದ ಹಿರಿಯರು, ಯಾವುದೇ ಕುಟುಂಬದ ಹಿರಿಯರು ಯಾವುದೇ ಆಸ್ತಿಯ ಮಾಲೀಕತ್ವದ ವಿಷಯದಲ್ಲಿ ಸ್ವಾಧೀನವನ್ನು ಕುರಿತು ಹೇಳೋದಕ್ಕಾಗಲಿ ಅಥವಾ ಇನ್ಯಾವುದೋ ಒಂದು ಮಹತ್ತರವಾದ ವಿಷಯವನ್ನು ಕೋರ್ಟಿನ ಗಮನಕ್ಕೆ ಮತ್ತು ಅದು ಕೋರ್ಟಿಗೆ ಅತ್ಯವಶ್ಯಕವಾದಂಥ ಮಹತ್ತರವಾದಂಥ ಮತ್ತು ಪ್ರಾಮುಖ್ಯವಾದಂಥ ವಿಷಯವನ್ನು ಕೋರ್ಟಿಗೆ ತಿಳಿಸೋದಕ್ಕೆ ಮಾಡ್ಬೋದು. ಅವರು ಎವಿಡೆನ್ಸ್ ಕೂಡ ಲೀಡ್ ಮಾಡ್ಬೋದು, ಲಾಯರ್ ಇಟ್ಕೊಂಡು ಅವರ ಎವಿಡೆನ್ಸ್ಗೂ ಗಮನ ಕೊಡ್ತಾರೆ. ಆದರೆ ಒಂದೇ ವ್ಯತ್ಯಾಸ ಅಂದರೆ ಪ್ರತಿವಾದಿಯವರು, ಆದರೆ ಅವ್ರ ವಿರುದ್ಧ ಯಾವುದೇ ಜಡ್ಮೆಂಟ್ ಡಿಗ್ರಿನ ವಾದಿ ಕೇಳೋದಿಲ್ಲ. ಆಯಿತಾ? ಇದು ಬಹಳ ಮುಖ್ಯವಾದ ಸಂಗತಿ. ಯಾರ ವಿರುದ್ಧ ನೀವು ಜಡ್ಮೆಂಟ್ ಡಿಗ್ರಿ ಕೇಳೋದಿಲ್ಲ ಮತ್ತು ಯಾವ ವ್ಯಕ್ತಿ ಒಂದು ಕೇಸಿನ ಪ್ರೊಸೀಡಿಂಗ್ಸಲ್ಲಿ, ಕಲಾಪಗಳಲ್ಲಿ ಭಾಗವಹಿಸ್ತಕ್ಕಂಥ ಹಕ್ಕಿರುತ್ತೆ ಮತ್ತು ಕೇಸಿಗೆ ಸಂಬಂಧಪಟ್ಟಂತೆ ಒಂದು ಹಲವಾರು ವಿಷಯಗಳನ್ನು ಅಥವಾ ಇಂಪಾರ್ಟೆಂಟ್ ವಿಷಯಗಳನ್ನು ತಿಳ್ಕೊಂಡು ಕೋರ್ಟ್ ಕೇಸನ್ನು ತೀರ್ಮಾನ ಮಾಡೋದಕ್ಕೆ ಬೆಳಕನ್ನು ಚೆಲ್ಲುವಂಥ ವ್ಯಕ್ತಿ ಈ ಪ್ರೊಫಾರ್ಮಾ ಡಿಫೆಂಟು. ಈ ಥರ ಈ ಪ್ರೊಫಾರ್ಮಾ ಡಿಫೆಂಟನ್ನ ಪಾರ್ಟಿ ಮಾಡಿ ಯಾವುದೇ ಸಂದರ್ಭದಲ್ಲಿ ವಾದಿ ತನ್ನ ಕೇಸನ್ನು ತೀರ್ಮಾನ ಮಾಡೋದಕ್ಕೆ ಕೋರ್ಟಿಗೆ ಸಹಕಾರಿಯಾಗ್ಬೋದು, ಸಹಾಯ ಮಾಡ್ಬೋದು, ಅಸಿಸ್ಟೆನ್ಸ್ ತೊಗೋಬೋದು. ಈ ಒಂದು ಪ್ರಾವಿಷನ್ ಒಂದು ಕಾನೂನಲ್ಲಿದೆ ಅನ್ನುವಂಥ ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.